ಶುಭೋದಯ ಗೆಳೆಯರೇ, ಇವತ್ತು ನಾವು ಕ್ರಿಯಾಪದಗಳು ಅನ್ನ ಮುಂದುವರಿಸೋಣ. ಅಂದರೆ ಕ್ರಿಯಾಪದಗಳನ್ನ ಮುಂದುವರೆದ ಭಾಗ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಕ್ರಿಯಾಪದಗಳಲ್ಲಿ ಭೂತಕಾಲದ ಕೆಲವು ವಿಶೇಷಗಳು ನಾನು ಈಗ ಮತ್ತೊಮ್ಮೆ ಮುಂದುವರಿಸ್ತಾ ಇದ್ದೀನಿ. ಇದರಲ್ಲಿ ಮೊದಲನೇದಾಗಿ ನಿಷೇಧಾರ್ಥಗಳಲ್ಲಿ ಬರುವ ಕೆಲವು ವಿಶೇಷ ರೂಪಗಳು ನೋಡೋಣ. ಈ ಹೇಳುವ ಅಥವಾ ತಿಳಿಸುವ ವಿಶೇಷ ರೂಪಗಳಲ್ಲಿ ಕೆಲವು ನಿಯಮಗಳಿವೆ. ಅದರಲ್ಲಿ ಮೊದಲನೇದಾಗಿ ನಿಯಮ 1, ಇಲ್ಲಿ ನಾನು ಸಾಮರ್ಥ್ಯವಿಲ್ಲ ಎಂಬ ಅರ್ಥ ತೋರುವಾಗಲೂ ಮತ್ತು ಸಂಶಯ ತೋರುವಾಗಲೂ ಉಪಯೋಗಿಸುವ ಧಾತುಗಳು ಸಾಮಾನ್ಯವಾಗಿ ಆರನು, ಆರಲು, ಆರದು, ಆರ, ಆರಿರಿ, ಆರೆನು ಮತ್ತು ಆರೆವು ಎಂಬ ಧಾತುಗಳು ಬರ್ತವೆ. ಈಗ ನಾನು ತಿಳಿಸಿದ ಧಾತುಗಳ ಜೊತೆಗೆ ಆಲ್ ಎನ್ನುವ ಮತ್ತೊಂದು ಶಬ್ದ ಮಧ್ಯದಲ್ಲಿ ಬರ್ತದೆ. ಅದಕ್ಕೆ ಸಂಬಂಧಪಟ್ಟ ಉದಾಹರಣೆಗಳನ್ನು ನಾನು ಕೆಳಗಡೆ ಕೊಟ್ಟಿದ್ದೀನಿ, ನೋಡಿಕೊಳ್ಳಿ. ಮೊದಲನೇದಾಗಿ ಹೋಗಲಾರನು ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಹೋಗು ಪ್ಲಸ್ ಆರ್ಲ್ ಪ್ಲಸ್ ಆರನು ಅಂತಾಗುತ್ತೆ. ಮತ್ತೊಮ್ಮೆ ಹೇಳ್ತೀನಿ, ಹೋಗಲಾರನು ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಹೋಗು ಪ್ಲಸ್ ಆಲು ಪ್ಲಸ್ ಆರನು ಅಂತಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇದರಲ್ಲಿ ಆಲು ಮತ್ತು ಆರನು ಎಂಬ ಧಾತು ಇದೆ, ನೋಡ್ಕೊಳ್ಳಿ. ಮುಂದಿನ ಉದಾಹರಣೆ, ಸೇರಲಾರಲು ಅನ್ನಲಿಕ್ಕೆ ನಾವು ಸೇರು ಪ್ಲಸ್ ಅಲ್ಲು ಪ್ಲಸ್ ಆರಲು ಆರಳು ಅನ್ನಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಧಾತು ಆರಳು ಅಂತ ಇದೆ, ಆಲು ಅನ್ನೋದು ಸಾಮಾನ್ಯವಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ತಿನ್ನಲಾರದು ಅನ್ನಲಿಕ್ಕೆ ನಾವು ಕನ್ನಡದಲ್ಲಿ ಹೇಳ್ಬೇಕಾದ್ರೆ ತಿನ್ನು ಪ್ಲಸ್ ಅಲ್ಲು ಪ್ಲಸ್ ಆರದು ಅಂತ ಹೇಳ್ಬೇಕಾಗುತ್ತೆ. ಇಲ್ಲಿ ಆರದು ಎನ್ನುವ ಧಾತು ಇದೆ, ನೋಡ್ಕೊಳ್ಳಿ. ಮುಂದುವರೆದು ಮಾಡಲಾರೆ, ಮಾಡಲಾರೆ ಅನ್ನೋದನ್ನ ನಾವು ಮಾಡು ಪ್ಲಸ್ ಅಲ್ಲು ಪ್ಲಸ್ ಆರಿರಿ ಅಂತ ಆಗುತ್ತೆ. ಮತ್ತೊಂದು ಓದಲಾರೆನು ಅನ್ನಲಿಕ್ಕೆ ನಾವು ಹೇಳಬೇಕು ಓದು ಪ್ಲಸ್ ಅಲ್ಲು ಪ್ಲಸ್ ಆರೆವು ಅಂತ ಆಗುತ್ತೆ. ಕೊನೆಯದಾಗಿ ಓದಲಾರೆನು ಅನ್ನಲಿಕ್ಕೆ ನಾವು ಹೇಳಬೇಕು ಓದು ಪ್ಲಸ್ ಅಲ್ಲು ಪ್ಲಸ್ ಆರೆನು ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮೊದಲೇ ನಾನು ಹೇಳಿದ್ದೆ, ಸಾಮರ್ಥ್ಯವಿಲ್ಲ ಅಥವಾ ಸಂಶಯ ತೋರುವಾಗ ನಾವು ಆರನು, ಆರಲು, ಆರದು, ಆರ, ಆರಿರಿ, ಆರೆವನ್ನು, ಆರೆನು ಮತ್ತು ಆರೆವು ಎಂಬ ಧಾತುಗಳು ಬರ್ತವೆ ಅಂತ ಹೇಳಿದ್ದೆ. ಇಲ್ಲಿ ಅವುಗಳನ್ನೇ ಉದಾಹರಣೆಗಳಲ್ಲಿ ಹೇಳಿದ್ದೀನಿ. ಈಗ ಮುಂದುವರಿಸೋಣ. ನಿಯಮ 2, ಇದರಲ್ಲಿ ನಿಷೇಧಾರ್ಥದಲ್ಲಿ ಆಜ್ಞೆ ತೋರುವಾಗ ಕೂಡದು ಅಥವಾ ಬೇಡ ಎಂಬುದಾಗಿ ಧಾತುವು ಕೊನೆಯಲ್ಲಿ ಬರ್ತದೆ.
ಮತ್ತೊಮ್ಮೆ ಹೇಳ್ತೀನಿ, ನಿಷೇಧಾರ್ಥದಲ್ಲಿ ಆಜ್ಞೆ ಹೇಳುವಾಗ ಕೂಡದು, ಬೇಡ ಎಂಬುದಾಗಿ ಧಾತು ಕೊನೆಯಲ್ಲಿ ಬರ್ತದೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟ ಉದಾಹರಣೆಗಳನ್ನ ಮುಂದೆ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಬರಕೂಡದು ಅಂತ ಹೇಳಲಿಕ್ಕೆ ನಾವು ಬರ ಪ್ಲಸ್ ಕೂಡದು ಅಂತ ಹೇಳಬೇಕಾಗುತ್ತೆ. ಮುಂದುವರೆದು ಬೀಳಕೂಡದು ಅಂತ ಹೇಳಲಿಕ್ಕೆ ನಾವು ಬೀಳ ಪ್ಲಸ್ ಕೂಡದು ಅಂತ ಆಗುತ್ತೆ. ಏರಕೂಡದು ಅನ್ನಲಿಕ್ಕೆ ನಾವು ಏರ ಪ್ಲಸ್ ಕೂಡದು ಅಂತ ಆಗುತ್ತೆ. ಮುಂದುವರೆದು ಹೇಳಕೂಡದು ಅಂತ ಹೇಳಲಿಕ್ಕೆ ನಾವು ಹೇಳಬೇಕು ಹೇಳ, ಹೇಳ ಪ್ಲಸ್ ಕೂಡದು ಅಂತಾಗುತ್ತೆ. ಮುಂದುವರೆದು ಅರಿಯಕೂಡದು ಅನ್ನಲಿಕ್ಕೆ ನಾವು ಅರಿಯ ಪ್ಲಸ್ ಕೂಡದು ಅಂತಾಗುತ್ತೆ. ಮುಂದುವರೆದು ನಡೆಯಕೂಡದು ಅಂತ ಹೇಳಲಿಕ್ಕೆ ನಡೆಯ ಪ್ಲಸ್ ಕೂಡದು ಅಂತ ಹೇಳಲಿಕ್ಕೆ ಸಾಧ್ಯವಿದೆ ಅಂತ ಹೇಳ್ತಾ ಇದ್ದೀನಿ. ಮೊದಲು ಹೇಳಿದ್ದೆ, ನಿಷೇಧಾರ್ಥದಲ್ಲಿ ಆಜ್ಞೆ ತೋರುವಾಗ ಅಥವಾ ಆಜ್ಞೆ ಹೇಳುವಾಗ ಕೂಡದು ಅಥವಾ ಬೇಡ ಎಂಬ ಧಾತು ಉಪಯೋಗ ಮಾಡಲೇಬೇಕು ಅಂತ ಹೇಳಿದ್ದೆ. ಇಲ್ಲಿ ಅದನ್ನೇ ತೋರಿಸ್ತಾ ಇದ್ದೀನಿ, ತೋರಿಸಿದೆ ಕೂಡ, ಹೇಳಿದ್ದೀನಿ ಕೂಡ. ಮತ್ತು ಈ ಹೊತ್ತಿಗೆ ಇಷ್ಟು ಸಾಕು ಅಂತ ಹೇಳ್ತಾ ಇದ್ದೀನಿ. ಮತ್ತು ಮುಂದಿನ ಭಾನುವಾರ ಸಿಗೋಣ. ಆಗ ಅಧ್ಯಾಯ 5 ಕ್ರಿಯಾಪದಗಳು, ಕ್ರಿಯಾಪದಗಳಲ್ಲಿ ಭೂತಕಾಲದ ಕೆಲವು ವಿಷಯಗಳನ್ನು ಮತ್ತೊಮ್ಮೆ ಹೊಸದಾಗಿ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅದನ್ನ ಗೊತ್ತಾಗುತ್ತೆ, ತಿಳ್ಕೊತಾರೆ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತಾರೆ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ ಅಂತ ಹೇಳ್ಕೊತಾ ಇದ್ದೀನಿ. ಆದ್ದರಿಂದ ನಿಮಗೆ ಕೊನೆಯದಾಗಿ ಹೇಳ್ತಾ ಇದ್ದೀನಿ, ತುಂಬ ತುಂಬ ಧನ್ಯವಾದಗಳು.